ಅಣ್ಣ, ಪ್ಲೀಸ್, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ.
ನಾವು ನಿನ್ಗೆ ಕನ್ಸು ಬಿದ್ದಿಲ್ಲ, ನಿನ್ನ ಅಮ್ಮನ ಸುಳ್ಳು, ನೀನು ರೆಡಿ ಮಾಡಿ ಹಾಕೋದು.
ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, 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 ನನ್ನ
ಅಣ್ಣ.
ಅವನು ನಿನ್ನ ಬೇರೆ ಮದುವೆ ಮಾಡಿ ಇಟ್ಕೊಂಡು.
ಒಂದ್ ನಿಮಿಷ.
ಹೊಡೆಯೋದು ಬೇಡ ಅಂತ ಹೇಳಿದೆ. ಇಟ್ಕೊಳ್ಳಿ, ಹೊಡೆಯೋದು ಬಿಡ್ಬೇಡಿ.
ಅಣ್ಣಾ, ಪ್ಲೀಸ್ ಅಣ್ಣ, ಹೊಡಿಬೇಡಿ ಅಣ್ಣ ಎಂದು ಯುವಕರ ಮುಂದೆ ಕಣ್ಣೀರಿಟ್ಟು ಗೋಳಾಡುತ್ತಿರುವ ಪತ್ನಿಯ ಮುಂದೆಯೇ ಮಾಜಿ ಕಾಂಗ್ರೆಸ್ ನಾಯಕನಿಗೆ ಹಲ್ಲೆ ನಡೆಸಿದ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಆಲ್ದೂರ್ ಹೋಬಳಿಯ ಮಾಜಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದ ಆದಿತ್ಯ ಎಂಬುವವರು ಪರಿಚಿತರ ಪತ್ನಿಯರಿಗೆ ಅಸಭ್ಯವಾಗಿ ಮೆಸೇಜ್ ಕಳಿಸುತ್ತಿದ್ದರು ಎಂಬ ಆರೋಪದ ಮೇಲೆ ಚಿಕ್ಕಮಗಳೂರಿನ ಆದಿಶಕ್ತಿ ನಗರದಲ್ಲಿರುವ ಆದಿತ್ಯರವರ ಮನೆಗೆ ಅವರದೇ ಆದ ಕಾಂಗ್ರೆಸ್ ಪಕ್ಷದ ಪರಿಚಿತರೇ ಆಗಿರುವ ಕೆಲವು ಯುವಕರು ಬಂದು ಆದಿತ್ಯರವರ ಪತ್ನಿಯ ಮುಂದೆಯೇ ರಕ್ತ ಬರುವಂತೆ ಹೊಡೆದಿದ್ದಾರೆ. ಆ ಸಂದರ್ಭದಲ್ಲಿ ಮನೆಯಲ್ಲೇ ಇದ್ದ ಅವರ ಪತ್ನಿ ಯುವಕರೊಂದಿಗೆ ಅಣ್ಣ, ಹೊಡಿಬೇಡಿ ಅಣ್ಣ ಎಂದು ಕಣ್ಣೀರಿಡುತ್ತಾ ಅಂಗಲಾಚುತ್ತಿರುವ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ವೈರಲ್ ಆಗಿದೆ. ಇದೀಗ ಈ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ತನಿಖೆ ನಡೆಸುತ್ತಿದ್ದು, ಹಲ್ಲೆ ನಡೆದಿರುವ ಈ ಘಟನೆಗೆ ಕಾರಣವೇನು, ಇದರ ಹಿಂದೆ ಯಾರಿದ್ದಾರೆ, ಯಾರದಾದರೂ ಕುಮ್ಮಕ್ಕಿನಿಂದ ಈ ಕೃತ್ಯ ನಡೆದಿದೆಯಾ, ಇದು ಮೆಸೇಜ್ಗೆ ಸಂಬಂಧಿಸಿದಂತೆ ನಡೆದ ಹಲ್ಲೆಯಾ ಅಥವಾ ರಾಜಕೀಯ ಭಿನ್ನಾಭಿಪ್ರಾಯದಿಂದ ನಡೆದ ಹಲ್ಲೆಯಾ ಎಂಬುದರ ಬಗ್ಗೆ ಪೊಲೀಸರ ತನಿಖೆಯ ನಂತರ ತಿಳಿಯಬೇಕಿದೆ.
ಪೊಲೀಸ ಏನಂತ ಗೊತ್ತೆ ಮನೆಗೆ? ಏಯ್, ಕನ್ಫರ್ಮ್ ಯಾಕ್ ಬರ್ತೀನಿ?
ಅಣ್ಣ.
ನೀನು ನುಗ್ಸಿದ್ಯಾ ಮನೆಗೆ? ಅಮ್ಮನ್ 7,000 ಕರ್ಸಿದ್ಯಾ? ನೀನ್ ಮದುವೆ
ಅಣ್ಣ, ಪ್ಲೀಸ್, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ.
ನಾವು ನಮ್ ಸ್ವಂತ ಅಣ್ಣ ಅಂತ ನಿನ್ಗೆ ಕನ್ಸು ಬಿದ್ದಿಲ್ಲ, ನಿನ್ನ ಅಮ್ಮನ ಸುಳ್ಳು, ನೀನು ರೆಡಿ ಮಾಡಿ ಹಾಕೋದು.
ಪ್ಲೀಸ್ ಅಣ್ಣ, ಪ್ಲೀಸ್, ಪ್ಲೀಸ್.
ಅವನು ನಿನ್ನ ಬೇರೆ ಮದುವೆ ಮಾಡಿ ಇಟ್ಕೊಂಡು.
ಒಂದ್ ನಿಮಿಷ. ಅಕ್ಕ, ಸುಮ್ನಿರಿ, ಸುಮ್ನಿರಿ. ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ಸುಮ್ನಿರಿ. ನಿಮ್ಗೆ ಯಾವ ಲೆಕ್ಕಾಚಾರ ಸುಮ್ನಿರಿ.
ಬೇರೆ ಮದುವೆ ಮಾಡ್ತಾರೆ, ಬೇರೆ ನಾ ಮದುವೆ ಮಾಡಿ ಇಟ್ಕೊಂಡಾನೆ.
ಆಯ್ತು, ಎಲ್ಲ ಕೂತ್ಕೊಳ್ಳಿ, ಒಂದ್ ನಿಮಿಷ, ಕೂತ್ಕೊಳ್ಳಿ, ಮಾತಾಡೋಣ. ಹೊಡೆಯಲ್ಲ, ಹೊಡೆಯಲ್ಲ, ಕುಡಿ, ಕುಡಿ. ಕುಡಿ, ಕುಡಿ, ಕುಡಿ. ನಿಮ್ಮ ಅಕ್ಕ ಅಕ್ಕನೇ, ಅವ್ನು ಕೂತ್ಕೊಳ್ಳಿ.
ಅಕ್ಕ, ಏನಿಲ್ಲ.
ನನಗೆ ಕೊಡಿಸ್ತೀಯ ನೀನು?
ಅಣ್ಣ, ಅಣ್ಣ, ಹೊಡಿಬೇಡಿ ಅಣ್ಣ, ಹೊಡಿಬೇಡಿ, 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 ಬಿಡಿ ಅಣ್ಣ.
ಅಕ್ಕ, ಹೊಡೆಯಲ್ಲ, ದೇವರಾಣೆ ಹೊಡೆಯಲ್ಲ ಬಿಡು.
ದೇವರಣ್ಣ ಹೊಡೆಯಲ್ಲ.
ಮಾತಾಡ್ಬೇಕು. ಹಾ, ಹೇಳು, ಹೇಳು, ಹೇಳು.
ಅಣ್ಣ, ಅಣ್ಣ.
ಏಯ್, ಹೊಡಿಬೇಡ ಅಕ್ಕ.
ಮಾತಾಡು. ನೀನು ಮನೆ ನುಗ್ಸಿದ್ಯಾ ಅವತ್ತು? ನೀನು ಯಾವ ಮನೆಗೆ? ನಾನೇ ಕಳ್ಸಿರೋದು ಮನೆಗೆ, ಅವನೇ ಫೋನ್ ಮಾಡ್ತೀನಿ ನನಗೆ ಅಂತ.
ಅಣ್ಣ, ಪ್ಲೀಸ್ ಅಣ್ಣ.
ಅವಳನ್ನು ಕಳ್ಸ್ತಾ ಮನೆಗೆ. ಎಲ್ಲರಿಗೂ ಡಬಲ್ ಗೇಮ್ ಮಾಡಿದ್ದಲ್ಲ ನಿಂತಿರೋರ್ಗೆ ಯಾರು ಹಿಂಗ್ ಮಾಡಿಲ್ಲ? ನೀನಾದ್ರೂ 10 ರೂಪಾಯಿ ಎಕ್ಸ್ಪೆಕ್ಟೇಷನ್ ಇದೆ ನಮ್ಗೆ. ಮಾತಾಡ್ತಾ ಮಾತಾಡ್ತೀವಿ. ಎಲ್ಲ ಹುಡುಗರು ರೆಫರೆನ್ಸ್ ಮಾಡಿ ಮಗ, ನೀನು ಏನ್ ಮಾಡಕ್ ಹೊರಟಿದ್ಯಾ ಹೇಳು? ಹುಡುಗ್ರು ಮಾಡಿಸ್ತೀಯ ನನ್ನ?
ಹೊಡೆಯೋದು ಬೇಡ ಅಂತ ಹೇಳಿದೆ. ಇಟ್ಕೊಳ್ಳಿ, ಹೊಡೆಯೋದು ಬಿಡ್ಬೇಡಿ.
ಎಷ್ಟು ತಲೆ ಕೊಟ್ಟಿದ್ದೀನಿ ನಿಂಗೆ? ಎಷ್ಟು ತಲೆ ಕೊಟ್ಟಿದ್ದೀನಿ ನಾನು?
ಏಯ್, ನಾನು ಕಾರ್ ದುಡ್ಡು ಕೊಟ್ಟೆ, ಎಷ್ಟು ಕೊಟ್ಟೆ ಗೊತ್ತಾ?
ನನ್ನ ಕಾಲ್ ಕೊಡಿ ಅಂತ ಕೇಳ್ತಾ ಇದ್ದೀರಾ?
ಬೈ.
ಇಲ್ಲ,
ಹಾ, ಹೊಡಿಬೇಡಿ, ಹೊಡಿಬೇಡಿ.
ಏನು ಮಾಡಲ್ಲ.
ರಾಯಲ್ ಬೈ ಮಾರನೇ ದೇವನಪ್ಪ.
ಅಕ್ಕ, ಆಯ್ತು.
ಇಲ್ಲ, ಹೊಡಿಯಲ್ಲ, ಪ್ಲೀಸ್.
ಗಾಬರಿ ಆಗ್ಬೇಡಿ, ಕೂತ್ಕೊಳ್ಳಿ. ಮಾತಾಡಿ.
ಬಾ, ಕೂತ್ಕೋ. ಎಲ್ಲರನ್ನೂ ಕರ್ಸರಿ.
ಕೂತ್ಕೊಳ್ಳಿ ಅಕ್ಕ, ಕೂತ್ಕೊಳ್ಳಿ. ಹೊಡೆಯಲ್ಲ, ಹೊಡೆಯಲ್ಲ.
ರೆಡಿ ಮಾಡೋದು, ಕಾರ್ತಿ ರೆಡಿ ಮಾಡೋದು, ಕಾರ್ತಿ ಕೊಡ್ಸೋದು, ನಮ್ಮನ್ನ ಅವ್ರು ರೆಡಿ ಮಾಡೋದು, ನಮ್ಮನ್ನ ಅವ್ರು ಕೊಡ್ಸೋದು, ನಮ್ಮನ್ನ ರೆಡಿ ಮಾಡೋದು ಏನಂತ ಹೇಳಿ?
ಏಯ್, ಮೊನ್ನೆ ಮೂರು ಸಲ ಇವ್ನ ಹಾಕೊಟ್ಟಿಲ್ಲ. ನನ್ನ ಮೊನ್ನೆ ಕಫೆ ಹತ್ರ ಹುಡುಗ ಕರ್ಸಿದೆ.
ಹೊಡೆಯಕ್ ಬಿಡ್ಬೇಡಿ.
ಆಯ್ತಾ, ದೇವರಣಿಗೂ ಮುಟ್ಟಲ್ಲ, ಕೂತ್ಕೊಳ್ಬೇಕು, ಮಾತಾಡ್ಬೇಕು ನಾವು.
ಹಾ.
ಹೊಡಿಯಲ್ಲ, ನಮ್ಮ ತಾಯಿನೇ ಹೊಡಿಯಲ್ಲ. ನನ್ನ ಮಾತು ಹತ್ರ ನಂಬಿಕೆ ಬಾ.
ಸುಹಾಸ್ ಹತ್ರ ಬೆಳಿಗ್ಗೆ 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 ಸುಹಾಸ್ ಹತ್ರ.
ಅಣ್ಣಮ್ಮ.
ಏನಾಯ್ತಣ್ಣ?
ಏನು ಅಷ್ಟೇನು ಇದಂತ?
ಅಣ್ಣ, ಬಿಡಿ ಅಣ್ಣ.
ಆಯ್ತು, ಹೊಡೆಯಲ್ಲ. ಇಲ್ಲ, ಇಲ್ಲ.
ಅಕ್ಕ, ಹೊಡಿಯಲ್ಲ, ತಾಯಿನೇ ಹೊಡಿಯಲ್ಲ.
ಏನು ಮಾಡೋದು? ಸುಮ್ಮನೆ ನಿಮ್ಮ ಮನೇಲಿ ನಾವು ಅನ್ನ ನಮ್ಮ ಅಕ್ಕಂಗೆ ಲೈಟ್ ಆಫ್ ಮಾಡಿದ ಕಳೆದು ನೀನ್ ನಮ್ಮ
ಹಾಸನ್ನು ಆಶಾ ಇಲ್ಲ.
ಭಯ.
ಸಾಯಿಸ್ತೀವಿ, ಮಾತಾಡ್ಬೇಕು, ಬರ್ತೀವಿ, ಹೊರ್ಟಾಗ್ತೀವಿ ಅಕ್ಕ, ಹೊರ್ಟಾಗ್ತೀವಿ.
ಫೋನ್ ಅವ್ರ ಫೋನ್ ಇಸ್ಕೊಳ್ಳಿ, ಫೋನ್ ಇಸ್ಕೊಳ್ಳಿ.
ಕೂರ್ಸಿ ಇಲ್ಲಿ, ಬಾ, ಕೂತ್ಕೊ ಇಲ್ಲಿ. ಏ, ಅಕ್ಕ, ಏ, ನಾವು ಅನ್ನ ಕೂರ್ಸಿ ಇಲ್ಲಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಇಲ್ಲ, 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 ಹೊಡೆಯಲ್ಲ, ಹೊಡೆಯಲ್ಲ. ಏಯ್. ಬೇಡ, ಬೇಡ, ಬೇಡ. By, by.